ರೈತ ಸಂಘಕ್ಕೆ ಅವರು ಮಾತಾಡೋ ಮಟ್ಟ ಒಂದು ಮಾತು ಯಾರು ಮಾತಾಡಬಾರ್ದ. ಶಾಂತಿ.
ಪೂರ್ತಿ ಕೇಳ್ರಿ, ಪೂರ್ತಿ ಕೇಳ್ರಿ. ಏನಾರ ತಪ್ಪಿದ್ರೆ ನಾವು ಪ್ರಶ್ನೆಗಳನ್ನ ಕೇಳ್ತೀವಿ, ದಯವಿಟ್ಟು ಶಾಂತಿರ್ರಿ.
ನಾ ಮಾತಾಡ್ಬೋದಾ? ಮಾತಾಡ್ಲಾ? ನೀವು ನನಗ್ ಮಾತಾಡ್ಲಿಕ್ಕೆ ಅನುಮತಿ ಕೊಟ್ರೆ ಮಾತಾಡ್ತೀನಿ, ಇಲ್ಲಾಂದ್ರೆ ನಾನು ಸುಮ್ ನಿಮ್ ಜೊತೆನೆ ಕೂತು ಬಿಡ್ತೀನಿ ಇಲ್ಲಿ. ನನಗ ಸ್ವಲ್ಪ ತಮ್ಮಲ್ಲಿ ವಿನಂತಿ ಇದೆ, ಇದು ಬಹಳ ಸೂಕ್ಷ್ಮವಾಗಿರ್ತಕ್ಕಂಥ ವಿಚಾರ. ದಯಮಾಡಿ ಈ ಹೋರಾಟಗಳು ಇಲ್ಲೇ ಆಗಿಲ್ಲ, ದೇಶ ಮಟ್ಟದಲ್ಲಿ ಒಂದು ವರ್ಷ ಮೂವತ್ತ ನಾಲ್ಕು ದಿವಸ ಹೋರಾಟ ಆಗ್ಯದ. ಎಷ್ಟು ರೈತರು ತಾಳ್ಮೆಯಿಂದ ಬದುಕ್ಯಾರ ಅನ್ನೋದು ನಿಮ್ಗೆಲ್ಲ ಉದಾಹರಣೆ ಗೊತ್ತಿದೆ. ನೀವು ಎಂಟೇ ದಿವಸನಲ್ಲಿ ತಾಳ್ಮೆ ಕಳ್ಕೊಬೇಡ್ರಿ, ನಮ್ಮ ಮೇಲೆ ಸ್ವಲ್ಪ ನಂಬಿಕೆ ಇಡ್ರಿ, ಇಷ್ಟೇ ನಿಮ್ಮಲ್ಲಿ. ನಾವು ಅಷ್ಟು ದಿವ್ಸ ಒಯ್ತಾ ಇಲ್ಲ. ನಾ ನಿಮ್ಗೆ ಕೇಳಿದ್ದೆ ಎರಡು ದಿವ್ಸ ಯಾಕಂತ ಕೇಳ್ರಿ, ಅದನ್ನು ಹೇಳ್ತೀನಿ. ಯಾಕೆ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಪ್ಪ ತಮ್ಮ.
ಏ ಅವ್ರು ಪೂರ್ತಿ ಕೇಳ್ರಿಪ್ಪ. ಅವ್ರ ಚಳವಳಿ ಅದು ಹಿಂತಕ್ಕೋ ಹೇಳತ್ತಿಲ್ಲ, ಅದು ಏನ್ ಹೇಳತ್ತಾರ ಪೂರ್ತಿ ಕೇಳ ಗೊತ್ತಾಗುವತ್ತ. ಕೈ ಮುಗಿಲಿ, ನಿಮ್ ಕಾಲರ ಶಾಂತಿರ್ರಿ.
ಅಧ್ಯಕ್ಷ ಬಂದ್ ಬಂದ್
ರೈತ ದೇವ್ರ ಅಂತೇಳಿ ಬಡ್ಕೋ ಆತು. ಇಲ್ಲಿ ಅಜ್ಜ ಕುಂತಾನ ಮುಂದ ಹೆಂಗಪ್ಪ ಹಾ ಅಂದ್ಬಿಟ್ರಿ ಯಾರು ಹೇಳೋನು? ಶಾಂತಿರ್ರಿ.
ತಮ್ಮ ಚಳವಳಿ ಮಾಡಕತ್ತವ್ರು ನೀವು, ನಿಮ್ಮ ಗಟ್ಟಿತನಕ್ಕ ಸರ್ಕಾರ ಬಾಗಿ ನಿಮ್ಮ ವೇದಿಕೆಗೆ ಬಂದದ. ಹೋರಾಟ ಹಿಂದೆ ತೆಗೆದಿಲ್ಲ. ಸ್ವಲ್ಪ ಶಾಂತಿ ರೀ. ಅವ್ರ ಏನ್ ವಿಷಯ ತಂದಾರ ಅದನ್ನ ಚರ್ಚೆ ಮಾಡಿದ್ರಂದ್ರ ನಿಮಗೂ ನಮಗೂ ಸರಿ ಅನಿಸ್ತಂದ್ರ ಹೋರಾಟ ಹಿಂದಕ್ಕ, ಇಲ್ಲಂದ್ರ ಗುರ್ಲಾಪುರ ಕ್ರಾಸ್ದಾಗ ಹೋರಾಟ ಇರ್ತೈತಿ, ಒಂದ್ ನಿರ್ಧಾರ ಇರ್ತೈತಿ. ಶಾಂತ ಇರ್ಬೇಕು. ಎಲ್ಲಾರು ಹುಯಿ ಅಂತ ಚೇರಿದ್ರ ಅದ್ ಏನ್ ವಿಷಯ ಗೊತ್ತಾಗ್ಬೇಕಿಲ್ಲ. ಎಲ್ಲಾರು ಶಾಂತಿ ಇರ್ತೀರಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ಅನ್ನದಾತನ ವೇದಿಕೆಗೆ ಇನ್ಯಾರು ಅಡ್ಡ ಮಾತಾಡಂಗಿಲ್ಲ. ಶಾಂತಿ.
ನೀವು ಮ್ಯಾಲ ಮ್ಯಾಲ ಗುರೂಜಿಗೆ ಎಬ್ಬಿಸ್ಬೇಡ್ರಿ, ನನಗೊಂದ್ ಸ್ವಲ್ಪ ಮಾತಾಡಕ್ ಬಿಡ್ರಿ ದಯಮಾಡಿ. ಚಿನ್ನಪ್ಪಣ್ಣ ಇಲ್ಲ ಅದಾರ, ಅವ್ರು ಇರ್ತಾರ. ನಾ ಏನ್ರ ತಪ್ಪು ಮಾತಾಡಿದ್ರೆ ಅವ್ರು ಹಿಡಿತಾರ ನನ್ನ. ಯಾಕೆ ನಾ ತಮ್ಮಲ್ಲಿ ವಿನಂತಿ ಮಾಡ್ಕೊಳ್ತಾ ಇದ್ದೀನಂದ್ರೆ, ಸಮಸ್ಯೆ ಬಗೆಹರಿತಕ್ಕಂತ ಹಂತಕ್ಕೆ ಬಂದಾಗ ನಾವು ಸಿಟ್ಟಿನ ಕೈಯಲ್ಲಿ ಬುದ್ಧಿ ಕೊಡಬಾರ್ದು.
ಇವತ್ತು ನಿಮ್ಮ ಆಕ್ರೋಶ, ನಿಮ್ಮ ಸಿಟ್ಟು ಇಡೀ ರಾಜ್ಯಕ್ಕೆಲ್ಲ, ಇವತ್ತು ದೇಶಕ್ಕೆ ಗೊತ್ತಾಗ್ಯದಂದ್ರೆ ಅದು ತಪ್ಪಾಗ್ಲಿಕ್ಕಿಲ್ಲ ಅಂತ ನಾನು ಹೇಳಬೇಕಾಗಿದ್ದೀನಿ. ಇಂಥ ದುಸ್ಥಿತಿಗೆ ಯಾರೂ ಕೂಡ ನಾವು ಬರಬಾರ್ದು. ಅದು ಕೇಂದ್ರ ಸರ್ಕಾರ ಇರ್ಲಿ, ರಾಜ್ಯ ಸರ್ಕಾರ ಇರ್ಲಿ. ಆದ್ರೆ ನಿಮ್ಗೆಲ್ಲ ಗೊತ್ತಿದೆ, ನಾನು ಕೂಡ ಇವತ್ತು ಡಿ ಸಿ ಸಿ ಬ್ಯಾಂಕ್ ಅಧ್ಯಕ್ಷನಾಗಿ ಇಪ್ಪತ್ತೇಳು ವರ್ಷ ರೈತರ ಜೊತೆನೆ ವ್ಯವಹಾರ ಮಾಡ್ತಾ ಇದ್ದೀನಿ. ನಿಮಗೆ ಹೇಳ್ಬೇಕಪ್ಪ ಅಂತಂದ್ರೆ, ಇವತ್ತು ನನ್ನ ಡಿ ಸಿ ಸಿ ಬ್ಯಾಂಕ್ ಅಕಸ್ಮಾತ್ ಬಾಗೆ ಬಾಗಲಕೋಟೆ ಬಿಜಾಪುರ ಎರಡು ಆಗದೆ ಹೋಗಿದ್ರೆ, ನಾನು ಮುನ್ನೂರ ಎಪ್ಪತ್ತು ಕೋಟಿ ವ್ಯವಹಾರ ಇದ್ದಾಗ ಬ್ಯಾಂಕ್ ಶುರು ಮಾಡೀನಿ. ಇವತ್ತು ಹದಿನಾಲ್ಕು ಸಾವಿರ ಕೋಟಿಗೆ ಮುಟ್ಸಿದ್ದೀನಿ ನಾನು ಬಾಗಲಕೋಟೆ ಬಿಜಾಪುರ ಸೇರಿದ್ರೆ. ಇವತ್ತು ನಾನು ಅದನ್ನು ಮಾಡೀನಿ ಅಂತ ಹೇಳಿ ಇಲ್ಲಿ ನಾನು ಹೇಳಕ್ ಬಂದಿಲ್ಲ ನಿಮ್ಗೆ. ಆದ್ರೆ ರೈತರ ಬಗ್ಗೆ ನಮಗೂ ಕಾಳಜಿ ಇದೆ. ನಿಮಗೆ ಇಡೀ ಡಿ ಸಿ ಸಿ ಬ್ಯಾಂಕ್ಗಳು ಇತಿಹಾಸದೊಳಗೆ ಸಕ್ಕರೆ ಕಾರ್ಖಾನೆಗಳಿಗೆ, ಅದರಲ್ಲಿ ವಿಶೇಷವಾಗಿ ಸಹಕಾರಿ ಸಕ್ಕರೆ ಕಾರ್ಖಾನೆಗೆ ಅತಿ ಹೆಚ್ಚು ಸಾಲ ಕೊಟ್ಟಿರ್ತಕ್ಕಂಥ ಡಿ ಸಿ ಸಿ ಬ್ಯಾಂಕ್ ನಂದು ಅಪೆಕ್ಸ್ ಬ್ಯಾಂಕ್ ಬಿಟ್ಟ ಮೇಲೆ. ಇದನ್ನು ನಿಮಗ್ ಮನವರಿಕೆ ಮಾಡ್ಕೊಡ್ತೀನಿ. ಯಾಕಂದ್ರೆ ರೈತರ ಕಾರ್ಖಾನೆ ಇರ್ಬೇಕಂತ ಹೇಳಿ. ಇವತ್ತು ನನ್ನಲ್ಲಿ ಒಂದು ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಇದೆ, ಅದು ರೈತರದದ. ಇಲ್ಲೇ ಶಿರ್ಬೂರ್ ಅವ್ರು ಕೂತಾರೆ, ಇಲ್ಲೇ ಸುಭಾಷ್ ಅವ್ರು, ಅವ್ರಿಗೆ ಕೇಳ್ರಿ, ನಾನು ಹೇಳೋದಿಲ್ಲ. ಅವರು ಬಾಗಲಕೋಟೆ ಜಿಲ್ಲೆಯವರೇ, ಅವರು ಹೋರಾಟಗಾರರೇ. ಇವತ್ತು ಇಡೀ ನನ್ನ ಬಿಜಾಪುರ್ ಮತ್ತು ಬಾಗಲಕೋಟೆ ಸೇರಿ ಇಪ್ಪತ್ತೇಳು ಕಾರ್ಖಾನೆಗಳಿಗೆ ಸಾಲ ಕೊಟ್ಟಿರ್ತಕ್ಕಂಥವು ನಾನು, ಸರ್ಕಾರಿ ಸಕ್ಕರೆ ಕಾರ್ಖಾನೆಗಳಿಗೆ. ಕಾರಣ ರೈತರು ಸಕ್ಕರೆ ಕಾರ್ಖಾನೆ ಮಾಲೀಕರಾಗ್ಲಿ ಅಂತ ಹೇಳಿ. ಇವತ್ತು ರೈತರು ನಂದಿ ಸಹಕಾರಿ ಸಕ್ಕರೆ ಕಾರ್ಖಾನೆ ಕಟ್ಟಿದ್ದಾರೆ ನಮ್ಮಲ್ಲಿ. ನಿಮ್ಗೆ ಹೇಳ್ಬೇಕಂತಂದ್ರೆ ರಾಷ್ಟ್ರಕ್ಕೆ ಎರಡನೇ ನಂಬರ್ ತಂದಿದ್ವಿ ನಾವು. ಅಂತ ಕಾರ್ಖಾನೆಗೂ ಇವತ್ತು ಸ್ವಲ್ಪ ಜಡ್ ಹಿಡಿದದ್, ನಾನು ಇಲ್ಲ ಅಂತ ಹೇಳೋದಿಲ್ಲ. ಯಾಕಂದ್ರೆ ನಮ್ಮಲ್ಲಿ ನಮ್ಮಂತವ್ರು ಕೂಡ ಬಹಳ ಮಂದಿ ತಪ್ಪು ಮಾಡ್ತೀವಿ. ತೊರಿ ಬಿಡಿಸಿ ಹಾಲು ಹಿಂಡ್ಕೊಂಬ ಅಂದ್ರೆ ಕೆಚ್ಚಲ ಕೊಯ್ಕೊಂಡ್ ಬಂದವರು ಅದಾರ ನಮ್ಮಲ್ಲಿ. ನಾನ್ ನಿಮಗೆ ಹೇಳಬಾರ್ದಿದು. ಇವೆಲ್ಲ ಇವತ್ ಯಾಕೆ ಈ ಸಮಸ್ಯೆ ಬರ್ತಾ ಇದೆಯಪ್ಪ ಅಂತಂದ್ರೆ, ಮೂವತ್ನಾಲ್ಕು ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ಇದ್ದಿದ್ದು ಬಂದಾಗಿ ಬರೀ ಹನ್ನೆರಡು ಉಳಿದಾವ ಇವತ್ತು. ಅವನು ನಾವು ಉಳಿಸೋ ಪ್ರಯತ್ನ ಮಾಡ್ತಾ ಇದ್ದೀನಿ. ನಿಮ್ಗೆ ಹೇಳ್ಬೇಕಪ್ಪ ಅಂತ, ನನ್ನ ಕಾಲದಲ್ಲೇನೆ ಇನ್ನ ಎರಡು ಮೊನ್ನೆ ಚಾಲೂ ಮಾಡಿದೆ, ನಂದಿನೂ ಬಂದ್ ಆಗ್ತಕ್ಕಂಥ ಸ್ಥಿತಿಗಿತ್ತು. ನಾನ್ ರೈತರ ಕಾರ್ಖಾನೆಯನ್ನ ಎಂದೂ ಬಂದ್ ಮಾಡೋದಿಲ್ಲ, ನಾ ಪ್ರೈವೇಟ್ ಶುಗರ್ ಫ್ಯಾಕ್ಟ್ರಿ ಬಂದ್ ಮಾಡ್ತೀನಿ, ಇದನ್ನ ಮಾತ್ರ ಹೇಳಿ ಹೋಗ್ತೀನಿ ನಿಮಗೆ. ಯಾಕೆ ನಿಮಗೆ ಈ ಮಾತು ಹೇಳ್ತೀನಿ ಅಂದ್ರೆ, ರೈತರಿಗೆ ಯೋಗ್ಯ ಬೆಲೆ ಕೊಡ್ತಕ್ಕಂಥವ್ರು ಸಕ್ಕರೆ ಸಹಕಾರಿ ಸಕ್ಕರೆ ಕಾರ್ಖಾನೆಯವರು. ಅವ್ರು ಇದ್ರನ್ನೇ ಬೇರೆಯವ್ರಿಗೆ ಸ್ವಲ್ಪ ಬ್ಯಾನ್ ಆಗ್ತದೆ. ಆದ್ರೆ ನಮ್ಮಲ್ಲಿ ದುರ್ದೈವ ಏನಪ್ಪಾ ಅಂದ್ರೆ, ನಮ್ಮಂತ ರಾಜಕಾರಣಿಗಳು ಮೊದಲು ಸಕ್ಕರೆ ಕಾರ್ಖಾನೆ ಅಧ್ಯಕ್ಷರಾಗ್ತೀವಿ ಸರ್ಕಾರಿದು, ಮುಂದೆ ಅವರು ಎರಡೆರಡು ಫ್ಯಾಕ್ಟ್ರಿ ಕಟ್ಕೊಂಡಂತ ಬಹಳ ಗಂಡು ಮಕ್ಕಳು ಅದಾರ ಇಲ್ಲಿ ರಾಜ್ಯದೊಳಗೆ. ಅದ್ರ ಅದ್ರ ಬಗ್ಗೆ ನಾ ಹೇಳಕ್ ಹೋಗುದಿಲ್ಲ.
ಅಂಥವೆಲ್ಲ ಆಗ್ಬಾರ್ದಂತ ಹೇಳಿ ಇವತ್ತು ನಾವು ಸಹಕಾರಿ ಸಕ್ಕರೆ ಕಾರ್ಖಾನೆಗಳು ರೈತರ ಹಿತದೃಷ್ಟಿಯಿಂದ ಆಗ್ಬೇಕಂತ ಹೇಳಿ ನನ್ನ ಪ್ರಯತ್ನ. ನಮ್ ಕಣ್ಣೆದುರಿಗೆ ಬನ್ನಿ ಕೊಡಂತಕ್ಕಂತ ಒಬ್ರು ಎಂ ಎಲ್ ಎ ಅವರು ತನ್ನ ಎರಡು ಮಕ್ಕಳು ಕಟ್ಕೊಂಡ್ರು, ಒಂದ್ ಸಕ್ಕರೆ ಸಕ್ಕರೆ ಕಾರ್ಖಾನೆ ಮಾಡ್ಲಿಕ್ಕೂ ಕಳ್ಕೊಂಡ್ರು, ಇಬ್ರು ಖಲಾಸ್ ಆದ್ರು. ನಿಮ್ಗೆ ಹೇಳ್ಬಾರ್ದು ಅಂತ ಅನೇಕ ಉದಾಹರಣೆ ಇದಾವೆ. ಒಳ್ಳೆಯವರು ಇದ್ದಾರೆ, ಸುಮಾರಿದ್ದವರು ಅದಾರೆ. ನಾನು ಸುಮಾರಿದ್ದವ್ರ ಬಗ್ಗೆ ಹೇಳಲಿಕ್ಕೆ ಬಂದಿಲ್ಲ. ಆದ್ರೆ ನನಗ್ ಒಂದು ಆಸೆ ಏನಂದ್ರೆ, ಇವತ್ತು ಇಡೀ ರಾಜ್ಯದಷ್ಟೆಲ್ಲ ದೇಶದ ಕಣ್ಣು ತಾವು ತೆರೆಸಿದಿರಿ. ಎಫ್ ಆರ್ ಪಿ ಒಳಗೆ ಏನ್ ತಪ್ಪಿದೆ ಅನ್ನೋದು ಹುಡುಕಿರ್ತಕ್ಕಂಥವ್ರು ಯಾರಾದ್ರೂ ಇದ್ರೆ ಅದು ಶಶಿಕಾಂತ್ ಗುರೂಜಿ ಚಿನ್ನ ಪೂಜಾರಿ ಅವರು ಅಂತ ಹೇಳಿ ನಾನು ಆತ್ಮಬಲದಿಂದ ಹೇಳ್ಬೋದು. ಆ ಎಫ್ ಆರ್ ಪಿ ನಿಗದಿ ಮಾಡ್ತಕ್ಕಂಥವ್ರು ಕೇಂದ್ರ ಸರ್ಕಾರದವ್ರು. ಇವತ್ತು ನಿಮಗೇನ್ ಅನಿಸ್ತದೆ, ಈ ಹೋರಾಟ ನಡೆದಾಗ ನಾನು ನೋಡ್ತಿರ್ತೀನಿ ಟಿವಿ ಒಳಗೆ ಮತ್ತು ಮೊಬೈಲ್ ಅಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಬಿಡ್ತಾರೆ. ಈಗ ನನ್ನ ಹೆಸರ್ಲೇನು ಬೈಲಾಕತ್ತಿರ್ಬೇಕು ಈಗ ಸದ್ಯ ನಿಮ್ಮಲ್ಲಿ ಸೋಷಿಯಲ್ ಮೀಡಿಯಾದಾಗ. ನಾನ್ ನೋಡಿ, ನಾನು ಇಲ್ಲ ಅಂತ ಹೇಳೋದಿಲ್ಲ, ನಾನು ಇಲ್ಲ ಅಂತ ಹೇಳೋದಿಲ್ಲ, ಬೈರಿ ತಪ್ಪಿಲ್ಲ, ಇಲ್ಲಪ್ಪ ಬೇಡ ಚಲ್ಬೇಡ, ಇವು ಸಹಜಿಕ. ಆದ್ರೆ ನೀವು ಬೈಯುವತ್ನಾಗ ಬೈರಿ, ಸ್ವಲ್ಪ ಸೌಮ್ಯ ಭಾಷೆನಾಗ ಬೈರಿ ಅಷ್ಟೇ ನನ್ನ ರಿಕ್ವೆಸ್ಟ್. ಯಾಕಂದ್ರೆ ನಮಗ್ ತಿಳಿಯಂಗ್ ಬೈರಿ, ತಿದ್ಕೊಳಂಗ್ ಬೈರಿ, ಆದ್ರೆ ನಮಗ್ ಹಾಳಾಗಂಗ್ ಬೈಬೇಡ್ರಿ ಅಷ್ಟೇ. ಅಂತಾವ್ ಬೇಗಳೂ ನಾನು ನೋಡ್ತಿರ್ತೀನಿ ಮೊಬೈಲ್ನಾಗ. ಇಲ್ಲಿ ಇವ್ರು ಒಬ್ರು ಭಾಷಣ ಮುಗೀತಂದ್ರ ಅದ್ರ ಹಿಂದೆ ಏನೇನ್ ಬಂದಿರ್ತಾವ ಅನ್ನೋದು ನಾನು ನೋಡೇ ಇರ್ತೀನಿ. ಇವತ್ತ ರಮ್ಯಾಗ್ ಬೈದಂಗ ನೀವು ಮತ್ತೊಬ್ಬರಿಗೂ ಬೈದಿರಿ, ಅದನ್ನ ಹೇಳಕ್ ಹೋಗಂಗಿಲ್ಲ ಇಲ್ಲಿ, ಅದು ಮಾಡಬಾರ್ದು. ಯಾಕಂದ್ರೆ ದಯಮಾಡಿ ಇವತ್ ಮಾನ್ಯ ಮುಖ್ಯಮಂತ್ರಿಗಳು, ನಾನು ಬರೋಕ್ಕಿಂತಲೂ ಪೂರ್ವದಲ್ಲಿ ಇವತ್ತು ನಾನು ಕ್ಯಾಬಿನೆಟ್ ಬಿಟ್ಟು ನಿಮ್ ಸಲುವಾಗಿ ಇಲ್ಲಿ ಬಂದ್ ಕುಂತಿದ್ದೀನಿ ನಾನು. ಇವತ್ತು ಮುಖ್ಯಮಂತ್ರಿಗಳು ಇಡೀ ಕ್ಯಾಬಿನೆಟ್ ಸಚಿವರನ್ನ ಕುಂಡ್ರಿಸ್ಕೊಂಡು ರೈತರಿಗೆ ಏನಾದ್ರೂ ಒಂದು ಪರಿಹಾರ ಕೊಡ್ಬೇಕಂತಕ್ಕಂತ ವಿಚಾರವನ್ನ ಪ್ರಸ್ತಾಪ ಮಾಡಿದ್ದಾರೆ. ನನ್ನಲ್ಲಿ ಅವರು ವಿನಂತಿ ಮಾಡ್ಕೊಂಡಿದ್ದಿಷ್ಟೇ, ನಿನ್ನೆ ಎಚ್ ಕೆ ಪಾಟೀಲ್ರು ಹೋಗಿದ್ರು, ನಿನ್ಕಿಂತಲೂ ಹಿರಿಯರವ್ರನ್ನ ನಾನು ಕಳಿಸಿದ್ದೆ, ಆದ್ರೆ ಅವ್ರ ಮಾತು ಕೇಳಿಲ್ಲ ಮತ್ತು ನಿನ್ನ ಮೇಲೂ ಅಪಾದನೆ ಬರಕತ್ತದ, ನೀನ್ ಅಲ್ಲಿ ಹೋಗಿಲ್ಲ ಅಂತ ಹೇಳಿ. ಆದ್ರೆ ನಾನು ನಿಮ್ಗೆ ಹೇಳದ್ನೆಲ್ಲ, ನಿಮ್ ಜಿಲ್ಲಾಧಿಕಾರಿಗಳು ಮತ್ತು ನಮ್ಮ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳು ನಂಬಿ ಒಂದ್ ಸ್ವಲ್ಪ ತಡ ಮಾಡಿ ಬಂದಿದ್ದೀನಿ. ಆದ್ರೆ ಏನ್ ಅನ್ಯಾಯ ಆಗಿದೆ ಆ ಅನ್ಯಾಯವನ್ನ ನಾನು ಸರಿಪಡಿಸ್ತೀನಿ ಅನ್ನತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿಕ್ ಬಂದಿದ್ದೀನಿ ನಾನು. ಅದಕ್ಕೆ ನಿಮ್ಮ ಸಹಾಯ ಸಹಕಾರ ಮಾರ್ಗದರ್ಶನ ಬಹಳ ಅವಶ್ಯ ಇದೆ. ನಾನು ರಾಜ್ಯ ಸರ್ಕಾರದ ಜೊತೆ ಇರ್ಲಿ, ಕೇಂದ್ರ ಸರ್ಕಾರದ ಜೊತೆ ಇರ್ಲಿ, ನಾನು ಸಂವಾದ ನಡೆಸಿ ಒಂದು ಸೌಹಾರ್ದಯುತವಾಗಿ ಈ ವಿಷಯವನ್ನ ಬಗೆಹರಿಸ್ತಕ್ಕಂಥ ಪ್ರಯತ್ನ ಈಗಾಗಲೇ ನಾವು ಮಾಡಿದೀವಿ. ಮಾನ್ಯ ಮುಖ್ಯಮಂತ್ರಿಗಳು ಕೂಡ ಇವತ್ತು ಈಗಾಗಲೇ ಪ್ರೆಸ್ ಕಾನ್ಫರೆನ್ಸ್ ಮಾಡಿ ಅನೇಕ ವಿನಂತಿಯನ್ನ ತಮ್ಮಲ್ಲಿ ಮಾಡಿದ್ದಾರೆ. ಈಗಾಗಲೇ ನಿಮ್ಗೆ ಹೇಳ್ಬೇಕಪ್ಪ ಅಂದ್ರೆ ನಿಮ್ಮ ನಂಬಿ ಅನೇಕ ರಾಜ್ಯದ ಬೇರೆ ಬೇರೆ ಭಾಗದಿಂದ, ಮಹಾರಾಷ್ಟ್ರದಿಂದ ಹೆಚ್ಚಿನ ಗ್ಯಾಂಗ್ಗಳು ಇಲ್ಲಿ ಕರ್ನಾಟಕದಲ್ಲಿ ಬಂದು ಕುಂತಾವ ಇವತ್ತು. ಅವ್ರು ಎಂಟು ದಿವಸದಿಂದ ಕಬ್ಬು ಕಡದಿಲ್ಲ. ಎಂಟು ದಿವಸದಿಂದ ಅವರ ಹೊಟ್ಟಿ ಉಪಚಾರ ಕೂಡ ಬಹಳ ಕಷ್ಟ ಆಗ್ಯದ ನಿಮ್ಗೆ ಹೇಳ್ಬೇಕಾದ್ರೆ. ಅದರ ಜೊತೆಗೆ ಹದಿನಾಲ್ಕು ತಿಂಗಳು ಹದಿನೈದು ತಿಂಗಳಾದಂತ ರೈತರ ಕಬ್ಬು ಕೂಡ ಬೆಳೆದ್ ನಿಂತದ. ಇದನ್ನೆಲ್ಲ ನಾವು ಬಗೆಹರಿಸದೆ ಹೋದ್ರೆ ನಾವು ಅಪವಾದ ಗುರಿ ಆಗ್ತೀವಿ ಅಂತಕ್ಕಂಥ ಆತ್ಮವಿಶ್ವಾಸ ನನಗಿದೆ. ಅದನ್ನ ಆಗ್ಬಾರ್ದು ಅಂತಂದ್ರೆ ನಾನು ಚುನ್ನಪ್ಪಣ್ಣ ಅವರಲ್ಲಿ, ಶಶಿಕಾಂತ್ ಗುರೂಜಿಯಲ್ಲಿ ಎರಡೇ ಎರಡು ವಿನಂತಿ ಮಾಡ್ಕೊಳ್ತೀನಿ. ನಿಮ್ಮ
ಒಂದ್ ನಿಮಿಷ ತಡೀರಿ.
ಕಬ್ಬು ಬೆಳೆಗಾರರ ಹೋರಾಟಕ್ಕೆ ನಿಮ್ಮ ಕಾಲ್ ಮೇಲೆ ಶಾಂತಿ ಇರಪ್ಪ.
ಏ ಏ ತಡಿ ತಡಿ. ಏ ತಮ್ಮ, ನನ್ನ ಮಾತಿಗೆ ಗೌರವ ಐತಿಲ್ಲ, ಶಾಂತ ಆಗ್ಬಿಡ್ರಿ. ಒಂದ್ ಕ್ಷಣ ಶಾಂತ ಆಗ್ಬೇಕು. ನನ್ನ ಮಾತಿನ ನಂಬಿಕೆ ಐತಿಲ್ಲ, ಎಲ್ಲರೂ ಮೌನ ಆಗ್ರಿ. ಸರ್, ತಮಗ ವಿನಂತಿ ಮಾಡ್ಕೊಳ್ತೀನಿ, ತಾವು ನಿನ್ನೆ ಹಿಡಿದ ನಮಗ್ ಸಂಪರ್ಕ ಮಾಡಿರಿ, ಪ್ರಯತ್ನ ಮಾಡ್ತಾ ಇದ್ದೀರಿ. ಮಾಧ್ಯಮದೊಳಗ ಲೈವ್ ಅದ. ಡಿ ಸಿ ಸಾಹೇಬರು ಬಂದು ನಮಗ್ ಬಹಳ ಮೊನ್ನೆ ಬಂದು ಮೂರ್ ಸಾವಿರದ ಎರಡ್ನೂರಕ್ಕೆ ಅವ್ರು ಬಂದ ನಿಂತಾರ. ನಾನ್ ಕೇಳಿದ್ದು ಮೂರ್ ಸಾವಿರದ ಐದ್ನೂರ್ ರೇಟ್ ಸರ. ನಾವೊಂದ್ ಒಂದ್ ನಿಮಿಷ, ಮೂರ್ ಸಾವಿರ ನಾನ್ ಮಾತಾಡಿದ ಹಂಗ ಸರ್, ಮೂರ್ ಸಾವಿರದ ಐದ್ನೂರ್ ನಾವು ಕೇಳಿದ್ದು, ಮೂರ್ ಸಾವಿರದ ಎರಡ್ನೂರ್ ಡಿ ಸಿ ಸಾಹೇಬರು ಬಂದ್ ನಿಂತಾರ. ಒಂದ್ ಸ್ವಲ್ಪ ನಾವ್ ಹಿಡಿತೀವಿ, ನೀವು ಒಂದ್ ಸ್ವಲ್ಪ ಮ್ಯಾಗ ಬರ್ರಿ, ಇಲ್ಲಿ ವೇದಿಕೆ ಮ್ಯಾಗ ಮುಗಿಸೋಣಂತ ಅವ್ರಿಗೆ ವಿನಂತಿ ಮಾಡ್ಕೊಂಡಿದ್ದೀವಿ. ಒಂದ್ ನಿಮಿಷ ಒಂದ್ ನಿಮಿಷ. ಏ ತಮ್ಮ, ನೀವು ಇನ್ನ ಎರಡು ದಿನ ಕುಂಡ್ರಾಕ್ ಗಟ್ಟಿದಿರಿಲ್ಲ, ಜೋರ್ಲ ಜಯಕಾರ ಹಾಕ್ರಿ ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ. ಶಾಂತ ಆಗ್ರಿ ಸರ್, ಒಂದು ವಿನಂತಿ, ನೀವು ನಮ್ ಪರವಾಗಿ ಬಂದಿರಿ. ಏ ತಮ್ಮ ಬಿಡ್ರಿ, ಅವ್ರ ದಾರಿ ಬಿಡ್ರಿ, ಶಾಂತ ಸರ್, ನಮ್ ಪರವಾಗಿ ಬಂದಿರಿ, ಬಹಳ ಧನ್ಯವಾದ. ಡಿ ಸಿ ಅವ್ರನ್ನ ಕರ್ಕೋರಿ, ಯಾವ ರೀತಿ ಚರ್ಚೆ ಮಾಡ್ತೀರಿ ಮಾಡಿ ಸರ್. ಇಲ್ಲ ಅಂದ್ರ ಒಂದ್ ರೇಟ್ ನಾವೇನ್ ಕೇಳಿವಲ್ಲ ಅದ್ರೊಳಗ ಗುರುಜಿ ನಾವ್ ಇಷ್ಟು ರೇಟ್ ಕೊಡಿಸೋದ್ ನನ್ನ ಜವಾಬ್ದಾರಿ ಅಂತೇಳಿ ಮೀಡಿಯಾ ಮುಂದೆ ಮಾತು ಕೊಡ್ರಿ, ಹೋರಾಟ ಸದ್ಯ ಹಿಂದ್ ತಕೊಂಡ್ಬಿಡು. ಒಂದು ಒಂದು ಇದು ಇದು ಒಂದೇದ, ಇದು ಒಂದೇದು. ಎರಡನೇದು, ನೀವು ಅದಾಗುದಿಲ್ರಿ, ಮಾತಾಡಿ ಚರ್ಚೆ ಮಾಡಿ ಹೇಳಬೇಕ್ರಿ ಅಂದ್ರಂದ್ರ ನಮ್ಮ ಹೋರಾಟ ಒಂದ್ ನಿಮಿಷ ಅವ್ರು ರಿಕ್ವೆಸ್ಟ್ ಮಾಡ್ಕೊಳಕ್, ಏ ಕೇಳ್ರಿ ಕೇಳ್ರಿ, ಅವರು ರಿಕ್ವೆಸ್ಟ್ ಮಾಡ್ಕೊಳಕತ್ತಾರ ಸರ. ಈ ಹೋರಾಟ ವೇದಿಕೆ ಇಲ್ಲೇ ಜೀವಂತ ಇರ್ತದ. ನಾಳೆ ಸಮಯ ತಗೋರಿ, ಸಿ ಎಂ ಜೊತೆ ಚರ್ಚೆ ಮಾಡ್ರಿ, ನೀವು ಮಾಡ್ರಿ, ನಿಮ್ಯಾಗ ನಮಗೆ ವಿಶ್ವಾಸ ಅದ, ನಾವೇನ್ ಬರ್ಬೇಕಂತೇನಿಲ್ಲ. ನಾಳೆ ಸಾಯಂಕಾಲ ತಗೋರಿ, ನಾಳೆ ನಮಗ್ ಸಾಯಂಕಾಲ ಏಳು ಗಂಟೆಗೆ ನೀವು ಬಂದು ಇಲ್ಲೇ ಬಂದು ರೇಟ್ ಘೋಷಣೆ ಮಾಡ್ರಿ ಅಂದ್ರೆ ಹೋರಾಟ ಹಿಂದ ನಾವು ನಿಮಗ್ ಸಹಕಾರ ಕೊಡ್ತೀವಿ. ಈ ವೇದಿಕೆ ಬಿಟ್ಟು ಹೋದ್ರ ಸರ್ ಸಾವಿರದ ಒಂಬೈನೂರ ಎಂಬತ್ತರ ನಂತರ ಹೊಳ್ಳಿ ಕುಡೀತ್ರಿ, ಅದಕ್ಕೆ ಅಪವಾದ. ಈ ಜಿಲ್ಲಾ ಒಳಗ ರಾಜಕಾರಣ ಹೆಂಗದ ಅಂತಂದ್ರ ಹೆಂಗದ ಅಂತಂದ್ರ ಇದನ್ನ ಕೆಡ್ಸಕ್ಕೂ ಬಹಳ ಪ್ರಯತ್ನ ಮಾಡಕತ್ತಾರ್ರಿ. ಅದಕ್ ಏ ಏ ನಾ ನಾ ಏನ್ ಹೇಳೀನಿ ನಿಮಗ, ಏನ್ ಹೇಳೀನಿ? ಮೌನ ಇರ್ಬೇಕು, ಒಂದೇ ಮಾತು ಗಾಂಭೀರ್ಯ ಇರ್ಬೇಕು ಮಾತನಾಡುವಾಗ.
ಒಂದ್ ಮಾತು ಗಾಂಭೀರ್ಯತೆ ಇರ್ಬೇಕು ಯಾರಿಗೇ ಆಗ್ಲಿ.
ಹೇಳ್ರಿ, ಹಿಂಗ್ಯಾಕ್ ಮಾಡತ್ರಿ ಕೇಳ್ರಿ, ಅವ್ರ ಗುರುಗಳು ಮಾತಾಡ್ತಾರೆ, ಶಾಂತಿ ಇರ್ರಿ, ದಯವಿಟ್ಟು ನಿಲ್ರಿ.
ಎಲ್ಲಿ ಎಲ್ಲಿ ನಿಂತಿರಿ ಅಲ್ಲೇ ನಿಂದಿರ್ಬೇಕು. ನಿಮ್ಮ ಸಲುವಾಗಿ ನಾವು ಕುಂತೀವಿ ಇಲ್ಲಿ.
ಅಲ್ಲ ಇಲ್ಲೋಡ್ರ, ನೀವೆಲ್ಲ ಮಾತಾಡಕ್ ನಡೆಯಂಗಿಲ್ಲ, ನಿಮ್ ಪರವಾಗಿ ನಾವು ಅದು ಇಲ್ಲಿ ಮಾತಾಡಕ ಚರ್ಚೆ ಶಾಂತಿ ತಡ್ರಿಲ್ಲ.
ನೀವು ಶಾಂತಿರಿ ಶಾಂತಿರಿ ಶಾಂತಿ ಸರ್.
ಯಾಕಂದ್ರ
ಈ ಜಿಲ್ಲೆಯೊಳಗೆ ಹೆಂಗದ ಅಂತಂದ್ರ ಎಂಟು ದಿವಸದೊಳಗ ಇಡೀ ಉತ್ತರ ಕರ್ನಾಟಕ ಇತಿಹಾಸದೊಳಗ ಐತಿಹಾಸಿಕ ಆಗ್ತಕ್ಕಂತ ಹೋರಾಟ ಇಲ್ಲಿ ರೂಪುಗೊಂಡದ. ಇದನ್ನು ಮುರಿಬೇಕಂತ ಏನ ಪ್ರಯತ್ನ ಮಾಡಿದ್ರು ಸಹಿತ ನಮ್ D C R S P ಅವ್ರ ಸಹಕಾರದಿಂದ ಇಂಥ ಮಹಾತ್ಮರ ಆಶೀರ್ವಾದದಿಂದ ಇದು ಹೋರಾಟ ಬಹಳ ಗಟ್ಟಿತನ ತಗೊಂಡೆ ಸರ್. ಇದಕ್ಕೆ ನಿಮ್ಮಿಂದ ನ್ಯಾಯ ಸಿಗಬೇಕಂದ್ರ ನಮಗ್ ನೂರಕ್ಕೆ ನೂರು ನಿಮಗೆ ವಿಶ್ವಾಸ ಐತಿ. ನೀವು ನಾಳೆ ಒಂದಿನ ಸಮಯ ತಗೋರಿ. ನಾಡ್ದ ಸಾಯಂಕಾಲ ಏಳು ಗಂಟೆ ಮಟ್ಟ ನೀವೇನು ಚರ್ಚೆ ಮಾಡ್ತೀರಿ ಮುಖ್ಯಮಂತ್ರಿ ಜೊತೆ ಮಾತಾಡ್ಕೊಂಡು ನಮಗೊಂದು ಯೋಗ್ಯ ದರ ನಾನು ಕೇಳಿದ್ದು ಈಗ ಡಿ ಸಿ ಅವ್ರು ಘೋಷಣೆ ಮಾಡಿಸಿದ್ದು, ನೀವೇನ್ ಮಾತಾಡ್ತೀರಿ ಒಂದು ಹಂತಕ್ಕೆ ಬಂದು ಇಲ್ಲೇ ಘೋಷಣೆ ಮಾಡಿದ್ರಿ ಅಂತಂದ್ರ ನಾವು ಹೋರಾಟವನ್ನು ಎಲ್ಲರ ನೇತೃತ್ವದೊಳಗೆ ಇಲ್ಲೇ ಸಾರ್ವಜನಿಕವಾಗಿ ಹಿಂತಕ್ಕೊಂತೀವಿ. ಎಸ್ ಸರ್. ಸರ್ ಒಂದು ಒಂದು ಏ ಒಂದು ಕೇಳ್ರಿಪ್ಪ ಅಧ್ಯಕ್ಷರ, ಒಂದ್ ಒಂದ್ ನಿಮಿಷ ಸರ್, ಒಂದ್ ನಿಮಿಷ ಮಾತಾಡ್ತೀರಿ.
ಅದೇ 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 ಒಂದ್ ನಿಮಿಷ ನಿಮಿಷ.
ಏ ಒಂದ್ ನಿಮಿಷ ಕೇಳ್ರಿ, ಒಂದ್ ನಿಮಿಷ ಕೇಳ್ರಿ, ಅಧ್ಯಕ್ಷರು ಮಾತಾಡ್ತಾರೆ.
ಈಗ ಕಬ್ಬು ಬೆಳೆಗಾರರ ಹೋರಾಟಕ್ಕೆ ಈಗ ದಯವಿಟ್ಟು ಎಲ್ಲ ನನ್ನ ರೈತ ದೇವರಲ್ಲಿ ಕೈ ಮುಗಿತನೋ ನೋಡ್ರಿ, ಹಣಕಾಸಿನ ವ್ಯವಹಾರ ಇರೋದ್ರಿಂದ ಕೇಳ್ರಿ ಪೂರ ಎಲ್ಲರೂ ದಯವಿಟ್ಟ. ಈಗ ಗುರುಗಳು ಅದನ್ನ ಮಾತು ಕೊಟ್ಟಾರ ಮತ್ತೆ ಅದನ್ನ ನಾವು ಗೌರವಿಸ್ಬೇಕಾಕೈತೆ. ಇಷ್ಟು ದಿವಸ ತ್ರಾಸ ತಗೊಂಡ್ ಹೋಗಿ ಎರಡು ದಿವ್ಸಕ್ಕೆ ಆಗಂಗಿಲ್ಲ. ಎರಡು ದಿವ್ಸಕ್ಕೆ ಹಂಡ್ರೆಡ್ ಪರ್ಸೆಂಟ್ ಮುಖ್ಯಮಂತ್ರಿ ಅವರಾತು, ಸಕ್ಕರೆ ಮಂತ್ರಿ ಅವರಾತು, ನಮ್ಮ ಜಿಲ್ಲಾಧಿಕಾರಿ ಅವರಾತು, ಎಸ್ ಪಿ ಅವರಾತು, ಮತ್ತ ಇಲ್ಲಿ ದಳವಾಯಿ ಸಾಹೇಬರು ಕೂಡ ನಮ್ಮ ಭಾಗದವ್ರು, ಇಲ್ಲೇ ಕೌಜಲಗಿ ಅವರು, ಅವರ ಕೃಷಿ ಆಯೋಗದ ಅಧ್ಯಕ್ಷರು ಕೂಡ ಅದಾರ. ಇಲ್ಲೆಲ್ಲ ಅವ್ರಿಗೆಲ್ಲರಿಗೂ ಕೂಡ ಈ ನೋವು ಏನ್ ಹೇಳ್ರವ್ರ, ಈ ನರೇಂದ್ರ ಮೋದಿ ಅವ್ರಿಗೂ ಎಚ್ಚರಿಕೆ ಆಗೈತಿ, ಸಿದ್ದರಾಮಯ್ಯಜಿ ಅವ್ರಿಗೂ ಕೂಡ ಈ ಕಬ್ಬು ಬೆಳೆಗಾರರ ಎಚ್ಚರಿಕೆ ಬಂದೈತಿ ಅಂತ ಹೇಳ್ಯಾರ. ಅದಕ್ಕಾಗಿ ನಾನು ಕೂಡ ದಯವಿಟ್ಟ ನೋಡ್ರಿ, ಅದನ್ನ ಪದೇ ಪದೇ ನಾನು ನಾನ ಇವತ್ತು ನಾವು ಕೂಡ ನಿನ್ನೆ ರಾಷ್ಟ್ರೀಯ ಹೆದ್ದಾರಿ ಕರೆ ಕೊಟ್ಟಿದ್ದು, ಸರ್ಕಾರ ಬಂದು ನಮಗೆ ರಿಕ್ವೆಸ್ಟ್ ಮಾಡ್ಕೋ ಹೊತ್ನ್ಯಾಗ, ವಿನಂತಿ ಮಾಡ್ಕೋ ಸಂದರ್ಭದಾಗ ಅದನ್ನ ತಿರಸ್ಕಾರ ಮಾಡ್ಲಿಕ್ಕೆ ಬರಲ್ಲ. ಇದು ನಾವ್ ಯಾರು ಹೋಗ್ತಾ ಇಲ್ಲ, ಅವ್ರಿಗೆ ಜವಾಬ್ದಾರಿ ಕೊಟ್ಟಿದೀವಿ. ಗುರುಗಳು ಏನೇನಾರು ಆ ಜವಾಬ್ದಾರಿ ಕೊಟ್ಟಿದೀವಿ, ನಿಮ್ಮ ಮೇಲೆ ವಿಶ್ವಾಸ ಇದೆ. ಇವತ್ತ ನಾಳೆ ಒಂದು ಸೌ.